ಪ್ರತಾಪ್ ನೀನೇ ಬೇಕಾದ್ರೆ ಟ್ರೋಫಿನ ಇಟ್ಕೊ, ನನಗೇನು ಬೇಸರ ಇಲ್ಲ ಈಗೇನುವಂತ ಮಾತನ್ನ Karthik ಅವರು ಕೂಡ ತಿಳಿಸ್ತಾರೆ. ಜೊತೆಗೆ ಟ್ರೋಫಿಯನ್ನ ಕೂಡ ಡ್ರೋನ್ ಪ್ರತಾಪ್ ಅವರು ಇಟ್ಕೊಂಡಿದ್ದಾರೆ, ನೋಡ್ತಾ ಇರ್ಬೋದು, ಫೋಟೋವನ್ನು ಕೂಡ ತೆಗೆಸ್ಕೋತಾರೆ. ಪ್ರತಾಪ್ ಮತ್ತೆ Karthik ಎಲ್ಲರೂ ಕೂಡ ಒಟ್ಟಿಗೆ ಇವತ್ತು ಭೇಟ್ ಭೇಟಿಯಾಗಿದ್ದಾರೆ. ಏನಕ್ಕೆ ಅಂದ್ರೆ ಹೊಸಪೇಟೆಯಲ್ಲಿ ಒಂದು ಸೀರಿಯಲ್ಸ್ ಅಂತೆ ಕಾರ್ಯಕ್ರಮ ಇರುತ್ತೆ, ಕೆಂಡ ಸಂಪಿಗೆ ಸೀರಿಯಲ್ಸ್ ಅಂತೆ. ಸೊ ಇದರಲ್ಲಿ ಒಂದು ಕಂಪ್ಲೀಟ್ ಒಂದು ಟೀಮ್ ಆಗಿರ್ಬೋದು, ನಾಲ್ಕು ಜನ, ಸಂಗೀತ ಅವರು ಸೇರಿದಂತೆ ವಿನಯ್ ಅವರು ಕೂಡ ಎಲ್ಲರೂ ಕೂಡ ಭಾಗಿಯಾಗ್ತಿರೋ ಒಂದು ಟೈಮ್ನಲ್ಲಿ ಟ್ರೋಫಿನೂ ಕೂಡ ತಗೊಬಂದಿರ್ತಾರೆ, ವಿನ್ನರ್ ಟ್ರೋಫಿ. Karthik ಅವರನ್ನ ನೋಡಿ ತುಂಬಾ ಜನ ಖುಷಿ ಪಡ್ತಾರೆ. ಹೆಚ್ಚು ಕಡಿಮೆ ಡ್ರೋನ್ ಪ್ರತಾಪ್ ಅವ್ರಿಗೆ ಜಾಸ್ತಿ ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಸಿಕ್ಕಾಪಟ್ಟೆ ಸೂಪರ್ ಆಗಿ ಪ್ರತಾಪ್ ಅವರಲ್ಲಿ ವೇದಿಕೆ ಮೇಲೆ ಡ್ಯಾನ್ಸ್ ಆಗಿರ್ಬೋದು, ಮಾತುಕತೆ ಆಗಿರ್ಬೋದು, ಚರ್ಚೆ, ಅಭಿಮಾನಿಗಳನ್ನ ಮೀಟ್ ಮಾಡುವುದೆಲ್ಲವನ್ನೂ ಕೂಡ ಮಾಡ್ತಾರೆ. ಟ್ರೋಫಿಯನ್ನು ತಂತಿರ್ತಾರೆ. ನಂತರದಲ್ಲಿ ಪ್ರತಾಪ್ ಅವರು ಕೂಡ ನಾನೊಂದ್ಸತಿ ಹಿಡ್ಕೋತೀನಿ ಅಣ್ಣ ಕೊಡಿ ಅಂದ್ಬಿಟ್ಟು ಹಿಡಿದು ಫೋಟೋವನ್ನು ಕೂಡ ತೆಗೆಸ್ಕೋತಾರೆ. ಬೇಕಾದ್ರೆ ನೀನು ಸ್ವಲ್ಪ ದಿವಸ ಹಿಡ್ಕೋ ಪ್ರತಾಪ್ ಅಂತ ಕೂಡ ತಿಳಿಸ್ತಾರೆ Karthik. Karthik ಅವರ ಒಂದು Karthik ಅವರ ಒಂದು ಒಳ್ಳೆ ಮನಸ್ಸು ಇದೆಯಲ್ಲ, ನಿಜಕ್ಕೂ ಕೂಡ ಮೆಚ್ಚಲೇಬೇಕು. Karthik ಅವರ ಒಂದು ಟ್ರೋಫಿ ಕೊಟ್ಟ ತಕ್ಷಣ ಪ್ರತಾಪ್ಗೆ ತುಂಬಾನೇ ಖುಷಿಯಾಗುತ್ತೆ. ಇದನ್ನ ಹಿಡಿದ್ರೆ ಒಂದು ನೆಕ್ಸ್ಟ್ ಲೆವೆಲ್ ಫೀಲಿಂಗ್ ಅಣ್ಣ, ತುಂಬಾನೇ ಚೆನ್ನಾಗಿದೆ ಟ್ರೋಫಿ, ನಿಜಕ್ಕೂ ಕೂಡ ತುಂಬಾನೇ ಲಕ್ಕಿ ಹಾಗೆ ಹೀಗೆ ಅಂತೆಲ್ಲ ಬಹಳಷ್ಟು ರೀತಿಯಲ್ಲಿ ಪ್ರತಾಪ್ ಅವರು ಕೂಡ Karthik ಅವರಿಗೆ ಹೊಗಳುತ್ತಾರೆ. ತುಂಬಾ ಚೆನ್ನಾಗಿ ಅನ್ಯೋನ್ಯವಾಗಿ ಒಂದು ಫ್ರೆಂಡ್ಶಿಪ್ ಬಾಂಡಿಂಗ್ ಎಲ್ಲವೂ ಕೂಡ ಇದೆ. ಮುಂದೆ ಇದೇ ಇದೇ ರೀತಿ ಕಾಪಾಡಿಕೊಂಡು ಹೋಗೋಣ ಅಂತ Karthik ಅವರು ಕೂಡ ತಿಳಿಸ್ತಾರೆ. ಒಟ್ಟಿನಲ್ಲಿ ನಿಮಗೂ ಕೂಡ ಪ್ರತಾಪ್ ಇಷ್ಟನ? ಪ್ರತಾಪ್ ಅವರ ಒಂದು ಒಳ್ಳೆ ಗುಣ ಇದೆಯಲ್ಲ, ನಿಜಕ್ಕೂ ಮೆಚ್ಚಲೇಬೇಕು. ಎಲ್ಲರೂ ಕೂಡ ತಪ್ಪದೆ ಲೈಕ್ ಕೊಟ್ಟು ವಿಡಿಯೋನ ಎಲ್ಲ ಕಡೆ ಶೇರ್ ಮಾಡಿ.